ಸಂಗ್ರಹಿಸುವಂಥ ಒಂದು ಸಂಕೀರ್ಣದಲ್ಲಿ ಈ ಕಾರ್ಯಕ್ರಮ ವಿಶೇಷವಾಗಿ ಜರುಗಿದೆ. ಇವತ್ತು ಈ ಒಂದು ಶುಭ ದಿವಸ ಸುಮಾರು 32,90,000 ರೂಪಾಯಿ ವೆಚ್ಚದಲ್ಲಿ ಖರೀದಿ ಮಾಡಿರುವ JCB ಯಂತ್ರಕ್ಕೆ ಒಂದು ಚಾಲನೆಯನ್ನು ನೀಡಿದ್ದೇವೆ. ಒಬ್ಬರು ನಮ್ಮ ಫಲಾನುಭವಿಗಳಾದಂಥ ಮಮತಾ ಅವರಿಗೆ ಒಂದು 4 ಚಕ್ರದ ತ್ರಿಚಕ್ರ ಅಂದ್ಬಿಡಿ, 4 ಚಕ್ರ ಅಂತ ಹೇಳ್ಬೇಕಿಲ್ಲ, ಆ ಕಡೆ 2, ಈಗ ಮುಂದೆ ಎರಡಲ್ಲ, ಮೊದಲಿಂದ ತ್ರಿಚಕ್ರ ಅಂತ ಆಗ್ಬಿಟ್ಟಿದೆ. ಅದು ಒಂದು ವಾಹನವನ್ನು ಕೂಡ ಇವತ್ತು ಸಂದರ್ಭದಲ್ಲಿ ಒದಗಿಸಿದೆ. ಅದರ ಜೊತೆಯಲ್ಲಿ ಇವತ್ತು ಕಸವನ್ನು ವಿಂಗಡಿಸಿ ಗೊಬ್ಬರವನ್ನು ತಯಾರು ಮಾಡಿರುವಂಥ ಈ ಸಂದರ್ಭದಲ್ಲಿ ಆ ಗೊಬ್ಬರವನ್ನು ವಿಲೇವಾರಿ ಮಾಡಲಿಕ್ಕೂ ಕೂಡ ಇವತ್ತು ಚಾಲನೆಯನ್ನು ನೀಡಿದ್ದೇವೆ. ಸುಮಾರು ಅಂದಾಜು ಇವತ್ತು 350 ಟನ್ ಗೊಬ್ಬರ ಇವತ್ತು ತಯಾರಾಗಿದೆ. ಇದರಲ್ಲಿ ಪ್ಲಾಸ್ಟಿಕ್ ಪ್ರತ್ಯೇಕಗೊಳಿಸಿದೆ, ಅದರ ಜೊತೆಗೆ ಬೇರೆ ಬೇರೆ ಮರಕ್ಕೆ ಸಂಬಂಧಪಟ್ಟಂಥ ಗಟ್ಟಿ ಪದಾರ್ಥಗಳನ್ನು ಪ್ರತ್ಯೇಕಗೊಳಿಸಿ ಇವತ್ತು ಭೂಮಿಗೆ ಯೋಗ್ಯವಾದಂಥ ಒಂದು ಫಲಪ್ರದವಾದಂಥ ಒಂದು ಗೊಬ್ಬರವನ್ನು ಇವತ್ತು ಪುರಸಭೆ ತಯಾರಿಸಿದೆ. ಈ ಸಂದರ್ಭದಲ್ಲಿ ಪ್ರಥಮವಾಗಿ ನಮ್ಮ ಪುರಸಭಾ ಕಾರ್ಮಿಕ ಬಂಧುಗಳಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಕೂಡ ಬಯಸ್ತಾ ಇದ್ದೇನೆ.
ಎಲ್ಲಿ ಸೋತಿಲ್ಲಿ ಮನೆ ಮುಗ್ದೈತಿಲ್ಲ.
ಯಾಕಂದರೆ ಅವರೇ ಮೊದಲು ಸಂಗ್ರಹಿಸ್ತಕ್ಕಂಥದ್ದು, ಆಮೇಲೆ ಯಂತ್ರದ ಮುಖಾಂತರ ತರ್ತೀವಿ, ಇಲ್ಲಿ ಸಗ್ರಿಗೇಷನ್ ಮಾಡುವಂಥ ವ್ಯವಸ್ಥೆ.
ಹಾಂ ಹಾಂ.
ಇದು ಬಹುಶಃ ಇಡೀ ಜಿಲ್ಲೆಯಲ್ಲಿ ನಮ್ಮ ಪುರಸಭೆ ಇದರಲ್ಲಿ ಒಂದು ದೊಡ್ಡ ದಾಪುಗಾಲನ್ನು ಹಾಕಿದೆ ಅಂತಕ್ಕಂಥ ಮಾತನ್ನ ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏಕೆಂದರೆ ನಾವು ಬರುವಂಥ ತ್ಯಾಜ್ಯವನ್ನು ಬೇರ್ಪಡಿಸಿ ಪ್ರತ್ಯೇಕಗೊಳಿಸಿ ಈ ಥರ ಒಂದು ವ್ಯವಸ್ಥೆಗೆ ಒಂದು ಅವಕಾಶವನ್ನು ಮಾಡಿಕೊಟ್ರೆ ನಿಜವಾದಂಥ ಸ್ವಚ್ಛ ಭಾರತ್ ಕಲ್ಪನೆಗೆ ಒಂದು ಶಕ್ತಿ ಕೊಟ್ಟಂತಾಗಿದೆ. ಅದಕ್ಕೆ ಇದು ನಮ್ಮ ಚನ್ನರಾಯಪಟ್ಟಣ ಪುರಸಭೆ ಇವತ್ತು ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಅದ್ರ ಜೊತೆಯಲ್ಲಿ ಮುಂದಿನ ಒಂದು ನಮ್ಮ ಪ್ರಪೋಸಲ್ ಇವತ್ತು 78 ಲಕ್ಷ ರೂಪಾಯಿಗೆ ಎಲ್ಲ ಹಲವಾರು MRF centre, PEB structure ಇವೆಲ್ಲ ಒಂದು ಪ್ರಪೋಸಲ್ ಇವತ್ತು ಸ್ವಚ್ಛ ಭಾರತ್ 7ರಲ್ಲಿ 78,50,000 ರೂಪಾಯಿ ಪ್ರಪೋಸಲ್ನು ಕೂಡ ಇವತ್ತು ಒದಗಿಸಲಾಗಿದೆ. 24-25ನೇ ಸಾಲಿನಲ್ಲಿ 15ನೇ ಹಣಕಾಸಿನ ಅಡಿಯಲ್ಲಿ ಮುಂದಿನ ದಿನಗಳ ಒಂದು mini Hitachi, tractor with trailer, STM plant compound wall ದುರಸ್ತಿ, ವಾಚ್ಮ್ಯಾನ್ ಶೆಡ್ ವಿತ್ ಶೌಚಾಲಯವನ್ನು ನಿರ್ಮಾಣ ಮಾಡುವ ಒಂದು ಉದ್ದೇಶವನ್ನು ಕೂಡ ಪುರಸಭೆ ಒಂದು ಇಟ್ಕೊಂಡಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಬಹುಶಃ ಈ ಜಾಗವನ್ನು ನಾನು ಪುರಸಭೆ ಕೊಡಿಸುವಂಥ ಸಂದರ್ಭದಲ್ಲಿ ನಾನು ಇನ್ನೂ MLA ಆಗಿರಲಿಲ್ಲ. ಅವತ್ತಿನ ಸಂದರ್ಭದಲ್ಲಿ ಇವತ್ತು 24 ಎಕರೆ ಮೊದಲನೇ ಹಂತದಲ್ಲಿ, ಎರಡನೇ ಹಂತದಲ್ಲಿ 5 ಎಕರೆ ಇರಬೇಕು ಮೇಡಮ್.
ಒಂದು 20, ಒಟ್ಟು 21 ಎಕರೆನ ಕೊಡಿಸುವಂಥದ್ದಕ್ಕೆ ಸ್ಥಳೀಯವಾಗಿ ನಾವು ಜನರ ಸಹಕಾರದಿಂದ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದೇವೆ. ಇದ್ರ ಜೊತೆಯಲ್ಲಿ ಈ ಒಂದು ನಮ್ಮ ವಿಲೇವಾರಿ ಘಟಕಗಳಾಗೋಕ್ಕಿಂತ ಮೊದಲನೇ ತ್ಯಾಜ್ಯ ಆ ಕಡೆಗೆ ತುಂಬ ಸಂಗ್ರಹಿಸಿದೆ. ಇಡೀ ಜಿಲ್ಲೆನಲ್ಲಿ 6 ಕೋಟಿ ರೂಪಾಯಿ ಟೆಂಡರ್ ಕೂಡ ಇವತ್ತು ಆಹ್ವಾನಿಸಲಾಗಿದೆ. ಇನ್ನು ಟೆಂಡರ್ಗೆ ಯಾರು ಕೂಡ ಬಂದಿಲ್ಲ. ನಾನು ಅದಕ್ಕೋಸ್ಕರ ಪ್ರತ್ಯೇಕ ತಾಲೂಕು ವೈಸ್ ಮಾಡ್ಬಿಡೋದು ಒಳ್ಳೇದು ನನ್ನ ಲೆಕ್ಕ. ಅದು DC ಅವ್ರಿಗೂ ರಿಕ್ವೆಸ್ಟ್ ಮಾಡಿ ಒಂದು ರೆಸೊಲ್ಯೂಷನ್ ಮಾಡಿ ಕಳಿಸುವಂಥ ಅವಕಾಶ ಮಾಡೋಣ. ಅದ್ರ ಜೊತೆಯಲ್ಲಿ ನಮ್ಮ ಪೌರ ಕಾರ್ಮಿಕ ಬಂಧುಗಳಿಗೆ, ಯಾಕಂದ್ರೆ ಮನೆ ಹತ್ರ ಕೂಡ ಎಲ್ಲ 65-70 ಜನ ಒಟ್ಟಿಗೆ ಬಂದು ನಮ್ಗೆ ಮನವಿ ಸಲ್ಲಿಸಿದ್ರಿ. ಇವತ್ತು ಸೂಕ್ತವಾದಂಥ ಒಂದು ಜಾಗವನ್ನ 3 ಎಕರೆ 18 ಗುಂಟೆ ಜಾಗವನ್ನ ಮನೆ ತಹಶೀಲ್ದಾರ್ ನಾವು ಕೂಡ ಮೂಲಕ ಚರ್ಚೆ ಮಾಡಿ ಇವತ್ತು DC ಅವ್ರಿಗೆ ಪ್ರಪೋಸಲ್ ಕಳಿಸಿದೀವಿ. ನಮ್ಮ ಪುರಸಭೆಯವರು ಪೌರ ಕಾರ್ಮಿಕರುಗಳಿಗೆ ಗೊತ್ತಾಯ್ತಲ್ಲ, 3 ಎಕರೆ 18 ಗುಂಟೆ ದೂರ ಆಗ್ಬಾರ್ದು ಅನ್ನೋದ್ರಿಂದ ನಿಮ್ಮ ತಿರುಮಲ ಬಡಾವಣೆ ಏನೇನಿದೆ ಅಲ್ಲಿ ಪಕ್ಕಕ್ಕೆ ಬರ್ತದೆ, ಗೊತ್ತಾಯ್ತಲ್ಲ ನಿಮಗೆ. ಸುಮ್ಮನೆ ದೂರ ಕೊಟ್ಟಿದ್ರೇನು ಉಪಯೋಗ ಆಯ್ತಿರ್ಲಿಲ್ಲ. ಇವತ್ತು ಪುರಸಭೆಯ ದೊಡ್ಡ ಆಸ್ತಿ ಪೌರ ಕಾರ್ಮಿಕರು, ಅವರು ಚೆನ್ನಾಗಿದ್ರೆ, ಅವರ ಆರೋಗ್ಯ ಪೂರ್ಣವಾಗಿದ್ರೆ, ಆ ಒಂದರಿಂದ ಅವರು ಇವತ್ತು ನಮ್ಮ ನಗರವನ್ನ ಸ್ವಚ್ಛವಾಗಿರ್ತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ತಾಲೂಕು ಆಡಳಿತದಿಂದ ಒಂದು ಮಹತ್ ಕಾರ್ಯಕ್ಕೆ ಅವಕಾಶ ಆಗಿದೆ. ಅದೆಲ್ಲ ಅಪ್ರೂವಲ್ ಆಗಿ ಬಂದ್ಮೇಲೆ ಫಾರ್ಮೇಶನ್ ವಗೈರೆ ಏನ್ ಮಾಡಬೇಕು ಅದ್ರ ಬಗ್ಗೆನೂ ಕೂಡ ಗಮನ ಹರಿಸುವಂತ ಕೆಲಸನ ಮಾಡ್ತೇವೆ. ಇವತ್ತು ತೆರಿಗೆ ಸಂಗ್ರಹದಲ್ಲೂ ಕೂಡ ಪುರಸಭೆ ಇವತ್ತು ನಮ್ದು ಉತ್ತಮ ಒಂದು ಸಾಧನೆಯನ್ನು ಕೂಡ ವಿಶೇಷವಾಗಿ ಮಾಡಿದೆ. ಕಳೆದ 23 ಮತ್ತು 23 ಏಪ್ರಿಲ್ನಿಂದ 23, 24 ಮಾರ್ಚ್ ಎಂಡ್ವರೆಗೆ ತಿಪ್ಪೇಗೌಡರು ನನಗೆ ಮಾಹಿತಿ ಪ್ರಕಾರ ಏನು ಪುರಸಭಾ ಅನುದಾನದಲ್ಲಿ ಒಂದು 3.5-4 ಕೋಟಿ ರೂಪಾಯಿ ಕಾಮಗಾರಿಗಳನ್ನ, 5 ಕೋಟಿ ರೂಪಾಯಿ ಕಾಮಗಾರಿಗಳನ್ನ ತೆಗೆದುಕೊಂಡಿದ್ದೇವೆ. ಸುಮಾರು 3-3.5 ಕೋಟಿ ರೂಪಾಯಿ ಕಾಮಗಾರಿ ಇವತ್ತು ಪೂರ್ಣಗೊಂಡಿದೆ. ಅದೇ ರೀತಿ 24 ಮತ್ತು 25ನೇ ಸಾಲಿನಲ್ಲೂ ಕೂಡ ಒಂದು 5ರಿಂದ 6 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳನ್ನ ತೆಗೆದುಕೊಳ್ತಕ್ಕಂಥದ್ದಕ್ಕೆ ಆದ್ಯತೆ ನೀಡಿದ್ದೇವೆ. ಇವತ್ತು ಪುರಭವನ SFC ಗ್ರ್ಯಾಂಟ್ನಲ್ಲಿ ಇವತ್ತು 3.25 ಕೋಟಿಗೆ ಇವತ್ತು ಏನು ಟೆಂಡರ್ ಆಗಿದೆ, ಅದಕ್ಕೆ ಹೆಚ್ಚುವರಿಯಾಗಿ 3 ಕೋಟಿ ಬೇಕಾಗಿದೆ. ಇವತ್ತು SFC grant ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಆದರೆ ಒಂದು ಹಂತದಲ್ಲಿ ಒಂದು ಫ್ಲೋರ್ಗೆ ಇವತ್ತು ಮೋಲ್ಡ್ ಆಗಿದೆ. ಅದಕ್ಕೆ ಇನ್ನು ಹೆಚ್ಚುವರಿಯಾಗಿ 3 ಕೋಟಿ ಅನುದಾನ ಬೇಕಾಗಿರೋದ್ರಿಂದ ಅದನ್ನು ಪುರಸಭೆಯ ಒಂದು ನಮ್ಮಲ್ಲಿ ಈಗಾಗಲೇ ಸಂಗ್ರಹಿಸಿರ್ತಕ್ಕಂಥ ಅನುದಾನ 6 ಕೋಟಿ ಇದೆ. 3 ಕೋಟಿ PLD bank ಹತ್ರ ಇರ್ತಕ್ಕಂಥದ್ದಕ್ಕೆ ಸೆಲ್ಲರು ಒಂದು ಗ್ರೌಂಡ್ ಫ್ಲೋರ್ ಕಟ್ಟಲಿಕ್ಕೆ ಕಾಯ್ದಿರಿಸ್ತಕ್ಕಂಥದ್ದು. ಇನ್ನು ಉಳಿಕೆ 3 ಕೋಟಿ ರೂಪಾಯಿನ ಆ ಪುರಭವನಕ್ಕೆ ಏನು ಅಗತ್ಯವಾಗಿ ಅನುದಾನ ಬೇಕಿದೆ ಅದನ್ನು ಇನ್ನು ಅದಕ್ಕೆ ಕೊಟ್ಟು ಆ ಭವನವನ್ನು ಒಂದು 6ರಿಂದ 8 ತಿಂಗಳೊಳಗಡೆ ಉದ್ಘಾಟನೆ ಮಾಡಿಸುವಂಥ ಒಂದು ಇದಕ್ಕೆ ಈಗಾಗಲೇ ನಾವು AC ಅವರು ಮತ್ತು ಪುರಸಭಾ ನಮ್ಮ ಮುಖ್ಯಾಧಿಕಾರಿಗಳು, ಪುರಸಭಾ ಸದಸ್ಯರು.